ವೆಸ್ಟರ್ನ್ ಘಾಟ್ಸ್ ನೋಡೋದಕ್ಕೆ ಮತ್ತು ವೆಸ್ಟರ್ನ್ ಘಾಟ್ಸ್ ಪ್ರಕೃತಿ ಸೌಂದರ್ಯದ ಅನುಭವ ಪಡೆಯೋದಕ್ಕೆ ಬೆಂಗಳೂರಿಂದ 250 ಕಿಲೋಮೀಟರ್ ಇರುವಂತಹ ಚಿಕ್ಕಮಗಳೂರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಬೆಂಗಳೂರಿಂದ ಕೇವಲ 50 ಕಿಲೋಮೀಟರ್ ದೂರ ಇರುವಂತಹ ಚಿಕ್ಕಬಳ್ಳಾಪುರಕ್ಕೆ ಬಂದರೆ ಸಾಕು. ಇಲ್ಲಿರುವಂತಹ ನಂದಿ ಬೆಟ್ಟ ಯಾವ ವೆಸ್ಟರ್ನ್ ಘಾಟ್ಸ್ ಮುಂದೆನೂ ಏನೂ ಕಮ್ಮಿ ಇಲ್ಲ. ನಾವಿವತ್ತು ನಂದಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನಿದೆ ಅಂತ ನಾನು ನಿಮಗೂ ಹೇಳ್ತೀನಿ. ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ.
Years before, on these rocks, they will write.
ಬೇಸಿಗೆಯಲ್ಲೂ ಈ ನಂದಿ ಬೆಟ್ಟದ ಮೇಲೆ ಚಳಿಯಾದ ವಾತಾವರಣ ಇರುತ್ತೆ, ಏರ್ ಕಂಡೀಷನ್ ಥರ ಫೀಲ್ ಆಗುತ್ತೆ. ಇಲ್ಲಿ ಎಂಟ್ರಿ ಫೀ ಮತ್ತು ಪಾರ್ಕಿಂಗ್ ಫೀ ಕಲೆಕ್ಟ್ ಮಾಡ್ತಾರೆ. ಒಳಗಡೆ ಹೋದರೆ ನಿಮಗೆ ವೆಹಿಕಲ್ ಫೆಸಿಲಿಟಿನೂ ಇದೆ. ಯಾರಾದರೂ ವಯಸ್ಸಾದವರು ಅಥವಾ ಮಕ್ಕಳು ಬೆಟ್ಟ ಹತ್ತೋಕ್ಕಾಗಿಲ್ಲ ಅಂದರೆ ಅವ್ರಿಗೆ 25 ರುಪೀಸನ್ನು ಚಾರ್ಜ್ ಮಾಡ್ತಾರೆ.
Which
ಅದನ್ನು use ಮಾಡಿ ನೀವು ಬೆಟ್ಟದ ತುದಿಗೆ ಹೋಗ್ಬೋದು.
nice now. Oh, ಹಾಗೆ ವಾಕ್ ಮಾಡ್ಕೊಂಡು ಹೋಗಿ. Yeah, just keep walking. Yeah, video. Yeah, no problem.
ಸಾಮಾನ್ಯವಾಗಿ ನದಿಗಳು ಹುಟ್ಟೋದು ಪಶ್ಚಿಮ ಘಟ್ಟಗಳಲ್ಲಿ, ಅಂದರೆ ವೆಸ್ಟರ್ನ್ ಘಾಟ್ಸ್ಗಳಲ್ಲಿ. ನಂದಿ ಬೆಟ್ಟದಲ್ಲೂ ಕೂಡ
Hey, they put koi fish there.
ನಾಲ್ಕೈದು ನದಿಗಳು ಹುಟ್ಟುತ್ತೆ. ಅದರಲ್ಲಿ ಪ್ರಮುಖವಾಗಿ ವೃಷಭಾವತಿ ಮತ್ತು Dakshina Pinakini.
Koi fishes they put in the pond.
Koi fish means?
That orange color, big, big fish.
Okay.
You saw that?
Correct, correct.
One red one is there.
Correct, correct, correct.
That one.
That is koi fish.
ଏଇଟା ବହୁତ ଅଛନ୍ତି। ପଦ୍ମନାଭ ଟେମ୍ପଲ୍ ଯିବ, ଖାଲି ପକେଇଦେବା ହେଉଛି ତମର।
Is that a goldfish?
No, that decorating fish kind of thing.
Koi, koi.
ಬೆಟ್ಟದ ಕೆಳಗಡೆ ತುಂಬಾ ಸೆಕೆ ಆಗ್ತಾಯಿತ್ತು, ತುಂಬಾ ಬಿಸಿಲಿತ್ತು.
The red color fishes.
ಆದರೆ ಈ ಜಾಗಕ್ಕೆ ಬಂದಾಗ ಈ ಜಾಗದಲ್ಲಿ ನಮಗೆ ಒಂದು AC air conditioning 19 degree ಅಥವಾ ಒಂದು 18 ಡಿಗ್ರಿ ಸೆಲ್ಸಿಯಸ್ ಇರ್ಬೋದೇನೋ, ಆ
Wow, look at this AC. Right? Cold. Yeah, natural AC. Wow, this beautiful flower.
Here
ಒಂದು ರೀತಿಯ ಫೀಲ್ ಆಗ್ತಾಯಿದೆ.
we are having
western ಘಾಟ್ಸ್ಗಳಲ್ಲಿ ನೋಡುವಂತಹ ಮರಗಳನ್ನೇ ನೀವು ಇಲ್ಲೂ ಕೂಡ ನೋಡ್ಬೋದು. ದೊಡ್ಡ ದೊಡ್ಡ ಮರಗಳು, ಹೂ ಗಿಡಗಳನ್ನು ನೀವು ಇಲ್ಲಿ ನೋಡ್ಬೋದು.
It was not on. Okay, now. Okay.
Where we have to go finally? That place. Huh?
Nandi ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕೂಡ ಇದೆ. ಆ ದೇವಸ್ಥಾನನ ಯೋಗ ನಂದೀಶ್ವರ ದೇವಸ್ಥಾನ ಅಂತ ಕರೀತಾರೆ. ನಂದಿ ಬೆಟ್ಟದ ಕೆಳಗಡೆ ಇನ್ನೊಂದು ದೇವಸ್ಥಾನ ಇದೆ, ಅದನ್ನು ಭೋಗ ನಂದೀಶ್ವರ ಟೆಂಪಲ್ ಅಂತ ಕರೀತಾರೆ. ಇಲ್ಲಿ ಶಿವನ ಆರಾಧನೆ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಸಾಮಾನ್ಯವಾಗಿ ಈ ಜಾಗದಲ್ಲೆಲ್ಲ ಮೋಡ ಕವಿದಿರುತ್ತೆ, ಒಬ್ರಿಗೊಬ್ರು ನೋಡೋಕ್ಕೂ ಕಾಣಿಸದೇ ಇರುವಂತಹ ರೀತಿ ಮಂಜು ಕವಿದಿರುತ್ತೆ. ಆದರೆ ಇವತ್ತು ಆ ರೀತಿ ಯಾವುದೇ ಮೋಡ ಆಗಲಿ ಮಂಜಾಗಲಿ ಇಲ್ಲ.
There is no cloud now there.
Crowd, cloud, both are not there. When there is a cloud, there is a crowd. <laughs> When there is no cloud, there is no crowd.
Previously, how it is, car is allowed up to here or what?
Not sure. Ah, previous I think they used to allow up to here.
Up to here, huh? Okay. Masinagudi line is
Nilgiris.
ಬೆಟ್ಟದ ಮೇಲೆ ಒಂದು ಪಾರ್ಕು ಕೂಡ ಇದೆ. ಆ ಪಕ್ಕದಲ್ಲೇ ಕ್ಯಾಂಟೀನ್ ಕೂಡ ಇದೆ.
Murudeshwara, Gokarna.
food, Water ಮತ್ತು ಕಾಫಿ, ಟೀ ಎಲ್ಲ ಸಿಗುತ್ತೆ.
Gokarna.